ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಶ್ರೀರಾಮ್ ನೋಡು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರೀರಾಮ್ ನೋಡು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕವನಗಳಿಗಾಗಿ ವೇಟಿಂಗ್ ಮಾಡ್ತಿದ್ರ ಅಂತ ಗೊತ್ತು. ಯಾಕೆ ವೇಟ್ ಮಾಡೋದು? ಸ್ಟಾರ್ಟ್ ಮಾಡುವ. ನನ್ನ ಕವನದ ಹೆಸರು ಮಹಿಮಾವಂತರು ಅಂತ. ಮೊನ್ನೆ ಶಿವಕುಮಾರ ಸ್ವಾಮೀಜಿಯವರು ಆಯ್ಕೆಯಾದಾಗ ನಾನು ಈ ಕವನನ ಬರೆದಿದ್ದು. ಪವಾಡ ಪುರುಷರು ಲೋಕ ಕಲ್ಯಾಣ ಮಾಡಲೆಂದೇ ಧರೆಗೆ ಇಳಿದು ಬಂದವರು. ಪ್ರೀತಿಯ ಸಾಗರವನ್ನೇ ಧರೆಗೆ ಇಳಿಸಿದರು. ಎಂಥ ಕಷ್ಟವನ್ನು ಮೆಟ್ಟಿ ನಿಂತವರು ಶಿವಕುಮಾರ ಸ್ವಾಮಿ ಶಿವನ ಒಂದು ಪ್ರತಿರೂಪ. ಶಿವಕುಮಾರ ಸ್ವಾಮಿ ಶಿವನ ಒಂದು ಪ್ರತಿರೂಪ. ಬಂದ ಭಕ್ತರನ್ನು ಉದ್ಧರಿಸುತ್ತಾ, ಬಂದ ಭಕ್ತರನ್ನು ಉದ್ಧರಿಸುತ್ತಾ ಅದರಲ್ಲೇ ಸಂತೋಷ ಕಾಣುವ ಸ್ವಭಾವವುಳ್ಳವರು. ಪವಾಡ ಪುರುಷರು ಲೋಕ ಕಲ್ಯಾಣ ಮಾಡಲೆಂದೇ ಧರೆಗೆ ಇಳಿದು ಬಂದರು. ಪ್ರೀತಿಯ ಸಾಗರವನ್ನೇ ಧರೆಗೆ ಇಳಿಸಿದರು. ಮಹಾಪುರುಷರು, ಮಹಾಪ್ರತಿಭಾವಂತರು. ಮಹಿಮಾ ಪುರುಷರು, ಮಹಾಪ್ರತಿಭಾವಂತರು. ಭಕ್ತರಿಗೆ ಕಷ್ಟವನ್ನು ತಿಳಿದು ತಿಳಿದು ಬಹುಬೇಗನೆ ಪ್ರಸನ್ನರಾಗಿ ಕಷ್ಟವನ್ನು ಕಳೆಯುವವರು. ಪ್ಲೀಸ್ ಫ್ರೆಂಡ್ಸ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ಕವನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮತ್ತೆ ಮುಂದಿನ ಕವನದ ಜೊತೆಗೆ ಸಿಗ್ತೀನಿ. ಬಾಯ್.